ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದದ್ದನ್ನು ಖಂಡಿಸಿ ಪ್ರತಿಭಟಿಸಲಾಯಿತು. ಈ ನೆಲದ ಕಾನೂನು ಹಾಗೂ ಸಂವಿಧಾನಿಕ ಸ್ಥಾನಗಳನ್ನು ಕಡೆಗಣಿಸಿದ್ದಕ್ಕೆ ಇಂದು ಗದಗ ನಗರದಲ್ಲಿ ದಲಿತ ಪರ ಸಂಘಟನೆಗಳು ಗಾಂಧಿ ವೃತ್ತದಲ್ಲಿ ಪ್ರತಿಭಟಿಸಿ ಖಂಡಿಸಿದರು. Gadag Srusti News, ನಿಮ್ಮ ಸಮಯ ನಮ್ಮ ಧ್ವನಿ.
ದೇಶವನ್ನೊಡೆಯುವ ಬಜರಂಗಿ, ದೇಶವನ್ನೊಡೆಯುವ ಬಜರಂಗಿ, ಎಚ್ಚರಿಕೆ ನಿಮಗೆ ಎಚ್ಚರಿಕೆ. ಕಟ್ಟುತ್ತೇವೆ, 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 ಕೋಮು ಸೌಹಾರ್ದತೆ ಕಟ್ಟುತ್ತೇವೆ, ಕೋಮು ಸೌಹಾರ್ದತೆ ಕಟ್ಟುತ್ತೇವೆ. ಕಟ್ಟುತ್ತೇವೆ. ನನ್ನಲ್ಲಿಲ್ಲ ಹಿಂದೂ ರಕ್ತ, ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ, ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ, ನನ್ನಲ್ಲಿರುವುದು ಒಂದೇ ರಕ್ತ, ನನ್ನಲ್ಲಿರುವುದು ಒಂದೇ ರಕ್ತ.
ಯಾವ ರೀತಿ ಕಾಮೆಂಟ್ ಮಾಡಿದಾರೆ ಅಂದ್ರೆ, ಚಪ್ಪಲಿ ಸೇವೆ ಸರಿ ಇತ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಇಷ್ಟು ಕ್ರೂರವಾಗಿರ್ತಕ್ಕಂಥ, ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ಜಾತಿ ವ್ಯವಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಕೆಳಗನೆ ಇರಬೇಕು ಅಂತೇಳಿ ಆ ಥರದ ಮನಸ್ಥಿತಿ ಗಳಿಸಿರ್ತಕ್ಕಂಥ ಸಾಹಿತಿಗಳಾಗಿರ್ತಕ್ಕಂಥ ನಮ್ಮ ಬಸವರಾಜ್ ಸುಳಿಬಾವಿ ಅವರು ಜೊತೆಗೆ ನಾವ್ಯಾರೂ ಕೂಡ ಇಂಥ ಇಂಥ ಘಟನೆ ನೋಡಿ ಸುಮ್ಮನೆ ಇರುವುದಿಲ್ಲ. ನಾವೆಲ್ಲರೂ ಕೂಡ ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ ರಾಕೇಶ್ ವಕೀಲರಿಗೆ, ಸಂವಿಧಾನ ವಿರೋಧಿ ರಾಕೇಶ್ ಗಡಿಪಾರು ಮಾಡಲೇಬೇಕು, ದೇಶದಿಂದ ಗಡಿಪಾರು ಮಾಡಲೇಬೇಕು, ಪಟ್ಟ ಏರಲೇಬೇಕು, ಬೇಕೇ ಬೇಕು. ಕೆಣಕಬೇಡಿ, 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 ಕೆಣಕ ಅಯ್ಯಯ್ಯೋ ಅಯ್ಯಯ್ಯೋ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಮನುವಾದಿ ರಾಕೇಶ್ ಕಿಶೋರ್ಗೆ ಹೇಳಿ ಧಿಕ್ಕಾರ. ಆರ್ ಎಸ್ ಎಸ್ ಹಟಾವೋ, ಆರ್ ಎಸ್ ಎಸ್ ಹಟಾವೋ, ಆರ್ ಎಸ್ ಎಸ್ ಹಟಾವೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.